ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಇಂಡಿ ತಾಲೂಕು ಘಟಕ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ದಾವಣಗೆರೆ ಕಲಾ ತಂಡದಿಂದ ಬೀದಿ ನಾಟಕ ಕಾರ್ಯಕ್ರಮವನ್ನು ಇಂಡಿ ತಾಲೂಕಿನ ತಡವಲಗಾ ಗ್ರಾಮದ ಶ್ರೀ ಗುರು ರಾಚೋಟೇಶ್ವರ ಮಠದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಆಸೆ ಇದ್ರೆ ಬೆಳಗ್ಗೆ ಬೆಳಗ್ಗೆ ಬೀದರ್ಗೆ ಬನ್ನಿ. ಕೊಡ ಹಿಡಿದು ಜಗಳ ಆಡ್ತಾರೆ ತಾಯಂದ್ರು. ಯಾಕೆ ನೀರು ಸಿಗುವುದಿಲ್ಲ ಅಲ್ಲಿ, ಸಿಕ್ಕದೆ ಪುಣ್ಯ. ಅದು ಟ್ಯಾಂಕರ್ ಬರ್ತದೆ ನೀರು ತಗೊಂಡು, ಟ್ಯಾಂಕರ್ ಬಂದು ರೇಷನ್ ಕಾರ್ಡ್ ಹಿಡ್ಕೊಂಡು ಹೋಗ್ಬೇಕು ನಾವು. ಟ್ಯಾಂಕರ್ ನೀರು ಕುಡ್ಲಿಕ್ಕೆ ಕೂಡ ರೇಷನ್ ಕಾರ್ಡ್ ಇದೆ ನಮ್ಮಲ್ಲಿ. ನೀರು ಅಕ್ಕಿ ಕೊಡುವಂತ ರೇಷನ್.
ಅದೇ ಮಾತಿನಿಂದ ಆ ಗಿಡಕ್ಕೆ ನೀರು ಹರಿಸುವುದರ ಮೂಲಕ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಒಂದು ಅಭಿನಂದಿಸಿ.
ಮಲ್ಲಣ್ಣ ಮಲ್ಲಣ್ಣ ಬರ್ರಣ್ಣ ಕೇರಿಗೆ,
ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ.
ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ.
ನಿಂಗಕ್ಕ ನುಂಗಕ್ಕ ಬರ್ರಕ್ಕ ಕೇರಿಗೆ,
ನಿಂಗಕ್ಕ ರಂಗಕ್ಕ ಬರ್ರಕ್ಕ ಕೇರಿಗೆ,
ಧರ್ಮಸ್ಥಳ ಯೋಜನೆ ಬಂದಿದೆ ನಿಮ್ಮೂರಿಗೆ,
ಧರ್ಮಸ್ಥಳ ಯೋಜನೆ
ಬಂದಿದೆ ನಿಮ್ಮೂರಿಗೆ. ಕಲಾಜಾತ ಹೇ, ಹೇ, ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ. ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯ ಎದ್ದೊಂದು ಗಳಿಗೆ ನೆನತೇನ ನೆನತೇನ ನೆನತೇನ. ಕೋಳಿ ಕೂಗಿ ತಕ್ಕ ನಂದನವನಕ, ಬೆಳಗಾಗಿ ಬೆಳ್ಳಿಯ ತುಕ್ಕಿ ಉದಯದ ಬಾಳಿಕ, ಬೆಳಗಾಗಿ ಬೆಳ್ಳಿಯ ತುಕ್ಕಿ ಉದಯದ ಬಾಳಿಕ. ಲಾ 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 ಲಾ. ಲಾ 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 ಲಾ.
ಅಯ್ಯೋ,
ಯಾರು ಯಾರದು?
ನಾನು ಭೂಮಿ.
ಭೂಮಿ ಪಕ್ಕದ ಮನೆ ಪದ್ಮಕ್ಕನ ಮಗಳೇನು? ಭೂಮಿ ಭೂಮಿ.
ನಗುರಪ್ಪ ನಗುರಿ, ನಗುದೆ ಇನ್ನೇನ್ ಮಾಡ್ತೀರಾ? ನಿಮ್ನ ಹೊತ್ತು ಹೆತ್ತು ಸಾಕಿ ಬೆಳೆಸಿದ ಭೂಮಿ ತಾಯಿ ಕಂಡ್ರು ಭೂಮಿ ತಾಯಿ.
ತಾಯಿ, ಏಕೆ ನಿನ್ನ ಕಣ್ಣಲ್ಲಿ ನೀರು? ಏಕೆ ನಮ್ಮಿಂದ ಏನಾದ್ರೂ ಅಪರಾಧವಾಗಿದೆಯೇ?
ಅಪರಾಧ ಒಂದ ಎರಡ ಹಿಂದಿನೂ ಮಾಡಿದ್ದೀರ, ಈಗ್ಲೂ ಮಾಡ್ತಾ ಇದ್ದೀರ. ಈ ದುರಾಶ ಮಾನವ ಶ್ರೀಮಂತ ಆಗಬೇಕೆಂಬ ಆಸೆದಿಂದ ಹೆಚ್ಚು ಹೆಚ್ಚು ರಾಸಾಯನಿಕ ಗೊಬ್ಬರ ಔಷಧನ ಬಳಸಿ ಹೆತ್ತ ಒಡಲಿಗೆ ಬೆಂಕಿ ಬಿದ್ದಿದೆ. ಹೆಚ್ಚು ಹೆಚ್ಚು ಪ್ಲಾಸ್ಟಿಕ್ ಅನ್ನು ಬಳಸಿ ಉಸಿರು ಕಟ್ಟಿದಂತಾಗಿದೆ. ಅಷ್ಟೇ ಅಲ್ಲ, ಐನೂರಲ್ಲ ಸಾವಿರಲ್ಲ ಎರಡ್ ಸಾವಿರ ಅಡಿಗಳ ಬೋರ್ವೆಲ್ಲರನ್ನು ಕೊರೆಸಿ ನೀರ್ ಬರೋ ಜಾಗದಲ್ಲಿ ರಕ್ತ ಹರಿತಿದೆ. ಇದೇ ರೀತಿ ಆದರೆ ಸಕಲ ಜೀವರಾಶಿಗಳು ಸರ್ವನಾಶ ಆಗುತ್ತವೆ.
ಹಲೋ ರೀ.
ನನ್ನನ್ನು ಕಾಪಾಡ್ಕೊಳ್ರೋ ಕಾಪಾಡ್ಕೊಳ್ರಿ.
ಹಲೋ.
ಕೇಳಿದ್ರಲ್ಲ ರೈತರೇ, ಆ ತಾಯಿಯ ಒಂದು ಅಳಲು.
ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನಿಮಗೆ ಈ ಒಂದು ಬೀದಿ ನಾಟಕದ ಮೂಲಕ ತಿಳಿಸಿಕೊಡಲಾಗ್ತದೆ. ತಾಯಂದ್ರೆ, ಪ್ರತಿಯೊಂದು ಜೀವಿ ಈ ಭೂಮಂಡಲದಲ್ಲಿ ಜ ಜನಿಸಿದೆ, ಈಗ ಜೀವಿಸ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನೀರು. ನೀರಿಲ್ಲದಿದ್ರೆ ಯಾವುದೇ ಒಂದು ಜೀವಿ ಕೂಡ ಈ ಭೂಮಂಡಲದಲ್ಲಿ ವಾಸವಾಗಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಂದು ಕೆಲಸಕ್ಕೂ ನೀರು ಬೇಕೇ ಬೇಕು. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವಾಗ ನೀರು ಕುಡದೇ ಮಲಗ್ತೀವಿ, ಅಲ್ಲಿಯವರೆಗೂ ಕೂಡ ನೀರು ಬೇಕೇ ಬೇಕು. ಪ್ರತಿಯೊಂದು ಚಟುವಟಿಕೆಗಳಿಗೆ ನೀರು ಬೇಕು. ನೀರಿಲ್ಲದೆ ಯಾವುದೇ ಕೆಲಸಗಳು ಆಗುವುದಿಲ್ಲ. ಅಂತಹ ಸನ್ನಿವೇಶದಲ್ಲಿ ನಾವು ನೀರನ್ನು ಯಾವ ರೀತಿ ಬಳಸಬೇಕು, ನೀರನ್ನು ನಾವು ಯಾವ ರೀತಿ ಉಳಿತಾಯ ಮಾಡಬೇಕು, ಮುಂದೆ ಬರುವಂತಹ ಪೀಳಿಗೆಗೆ ನಾವು ನೀರನ್ನು ಎಷ್ಟರ ಮಟ್ಟಿಗೆ ಉಳಿತಾಯ ಮಾಡಿದ್ರೆ ಮುಂದೆ ಬರುವಂತಹ ಪೀಳಿಗೆ ಯಾವುದೇ ರೀತಿ ಅನಾ ಅನಾನುಕೂಲವಾಗಿ ನಾವು ಜೀವನವನ್ನು ಸಾಗಿಸುವಂತಹ ವ್ಯವಸ್ಥೆಗೆ ನಾವು ಮಾಡಿಕೊಡಬೇಕಾಗಿಲ್ಲ. ಅಂದ್ರೆ ನೀರನ್ನು ಮಿತವಾಗಿ ಬಳಸಿ ಅದನ್ನ ಉಳಿತಾಯ ಮಾಡಿದ್ರೆ ಮುಂದೆ ಬರುವಂತಹ ಪೀಳಿಗೆ ಆರಾಮಾಗಿ ಜೀವನವನ್ನು ಸಾಗಿಸ್ತಾರೆ.